ಸೊ ಗೈಸ್ ನೋಡಿ, ರೆಡಿ ಆಗಿದ್ದೀನಿ. Get ready with me video ಮಾಡಿದ್ದೀನಿ. I think ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಅದನ್ನು ಅಪ್ಲೋಡ್ ಮಾಡಿರ್ತೀನಿ ಅಂತ. ಅವಳು ಕೂಡ ರೆಡಿ ಆಗಿದ್ದಾಳೆ. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ರೆಡಿಯಾಗಾಯಿತು. ಆರು ಐವತ್ತೊಂದು, ಏಳು ಗಂಟೆ ಆಯ್ತೈತೆ ಹತ್ತತ್ರ. ಸೊ ನನ್ನ ಫ್ರೆಂಡು ಅಲ್ಲೇ ಸ್ಕೂಲ್ ಹತ್ರನೇ ಇರೋದಲ್ವಾ, ಒಂದು ಸೆವೆನ್ ಟ್ವೆಂಟಿಗೆ ಬಿಡ್ತೀನಿ ಅಂತ ಹೇಳಿದ್ದಾಳೆ. ನೋಡೋಣ ನಾವು ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಏನೇನು ಹಾಕಿದ್ದೀನಿ ಅಂತ. ಅಮ್ಮ ಇನ್ನೂ ಎಕ್ಸ್ಟ್ರಾ ಕೊಟ್ಟು ಕಳಿಸಿದ್ರು, ಇವಳಿಗೆ ಸ್ವಲ್ಪ ಸುಸ್ತಾಗ್ತಿದೆ ಅಂತ ಅಂದಿದ್ದಕ್ಕೆ ಜ್ಯೂಸ್ ಅದನ್ನೆಲ್ಲ ಕೊಟ್ಟು ಕಳಿಸಿದ್ದಾರೆ. ಉಫ್, ಈಗ ಅದನ್ನೆಲ್ಲ ಹೆಂಗೆ ಎತ್ಕೊಂಡು ಹೋಗೋದು ಅಂತ ಯೋಚನೆ ಮಾಡಬೇಕು. ಆ ತುಂಬೋದೇನೋ ತುಂಬಿಟ್ಟಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ನನ್ನ ತಂಗಿನೂ ರೆಡಿಯಾಗಿದ್ದಾಳೆ. ಸ್ವಲ್ಪ ಮಖ ಸಪ್ಪಗಾಗೋಗಿದೆ. ಅಲ್ಲಿಗೆ ಹೋದ ತಕ್ಷಣ ಅಳ್ಬಿಡುತ್ತೆ, ಅವಳ ಫ್ರೆಂಡೆಲ್ಲ ಬರ್ತಾರಲ್ಲ ಅವಾಗ ಸರಿ ಹೋಗ್ತಾಳೆ. ಅವಳು ಕೂಡ ರೆಡಿಯಾಗಿದ್ದಾಳೆ. ಒಂಚೂರು ಹುಷಾರಿಲ್ಲ, ಅದಕ್ಕೆ ಹಂಗಿದ್ದಾಳೆ. ಇಲ್ಲಾಂದರೆ ನನಗಿಂತ ಆ್ಯಕ್ಟಿವ್ ಗೊತ್ತಲ್ಲ. ಸೊ ನೋಡಿ, ಇವಾಗ ಹೋಗಬೇಕು ಗಾಯ್ಸ್. ನೋಡಿ, ಬ್ಯಾಗ್ನ ಚೇಂಜ್ ಮಾಡಿದ್ದೀನಿ. ಆ ಬ್ಯಾಗ್ ಇಡಿಸ್ಲಿಲ್ಲ, ಅದಕ್ಕೆ ಇಷ್ಟು ದೊಡ್ಡ ಬ್ಯಾಗಿಗೆ ಹಾಕಿದ್ದೀನಿ. ಆ್ಯಂಡ್ ನನ್ನ ತಂಗಿ ಸ್ವೆಟರ್ ತೊಗೊಂಡಿದ್ದಾಳೆ, ಪವರ್ ಬ್ಯಾಂಕ್. ಸೊ ಇದು ರೆಡಿಯಾಗಿದೆ. And here is my trolley, ಇದು ಕೂಡ ರೆಡಿಯಾಗಿದೆ. ಇವಾಗ ಸ್ಕೂಲ್ ಹತ್ರ ಬಂದಿದ್ದೀವಿ. ಆ್ಯಂಡ್ ನನ್ನ ಫ್ರೆಂಡ್ ಇಲ್ಲೇ ಇದ್ದಾಳೆ. ಅವಳ ಫೋನಲ್ಲೇ ಎಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀವಿ.
ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀವಿ.
ಅವಳ ಫೋನಲ್ಲೇ ವೀಡಿಯೋ ಮಾಡ್ತಿದ್ದೀನಿ. ನನ್ನ ಫೋನ್ ಸ್ವಲ್ಪ ಹಾಳಾಗಿದೆ ಅಂತ ಅಂದ್ಬಿಟ್ಟು.
ಅದು ನೆಸೆಸಿಟಿನಾ?
ಗೈಸ್ ಎಲ್ಲ ಬಂದಿದ್ದೀವಿ, ಇನ್ನೂ ಬಸ್ಸೇ ಬಂದಿಲ್ಲ. ಎಲ್ಲ ಬಂದಿದ್ದಾರೆ ನೋಡಿದ್ರಲ್ಲ. ನನ್ನ friends hi guys hi guys ಅಂತ ಅಷ್ಟೊತ್ತಿಂದ ಮಾತಾಡ್ತಿದ್ದಾರೆ. ಅವರು ಕೂಡ ಬಂದಿದ್ದಾರೆ, ಫೋಟೋ ತಗೋತಿದ್ದಾರೆ ಅವರು. ನಾವೇ ವೇಸ್ಟು, ಇದು ದಂಡ ಪಿಂಡ, ಇದು ಫೋಟೋ ತಗೊಳ್ಳೋಣ ಅಂತಂದರೆ ಫೋಟೋ ತಗೊಳ್ಳಲ್ಲ. ನಮ್ಮ ಸರ್ ಬಂದು ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲ ಬಂದಿದ್ದಾರೆ, ಆ ಕಡೆ ಎಲ್ಲ ಇದ್ದಾರೆ. ಎಲ್ಲ ಇಲ್ಲಿ ಇಟ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದಾರೆ. ನನ್ನ ತಂಗಿ ಬಂದಿದ್ದಾರೆ. ಈಗ ಇಷ್ಟೋ ತನಕ ಅವ್ರ ಫ್ರೆಂಡ್ಸ್ ಜೊತೆ ಆಚೆ ಇದ್ರು. ಸೊ ನೋಡಿ, ಇಬ್ರು ಬಂದಿದ್ದಾರೆ. ಎಸ್, ಹಾಯ್ ಮಾಡಿ ನಮ್ಮ ಇನ್ನೊಂದು.
ಹಾಯ್.
ಸೊ ಗೈಸ್ ಹೇಳಿದ್ನಲ್ಲ, ಆಮೇಲೆ ಸಿಗ್ತೀನಿ. ಇಲ್ಲೆಲ್ಲ ನನಗೆ ಹೊಡಿತಿದ್ದಾರೆ, ಬಾಯ್. ಇವಾಗ ಟ್ರಾನ್ಸ್ಪರೆಂಟ್ ಕವರ್ ಬರುತ್ತಲ್ಲ ಫೋನಿಗೆ, ಅಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ ಬೇಕಲ್ಲ ನೀರಲ್ಲಿ, ಅದನ್ನ ತರಕ್ಕೆ ಬಂದಿದ್ವಿ. ಹಾಗೆ ಈಗ ಬೇಕ್ರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಂಗ್ ಹಾಕಿದ್ದಾರೆ, I think ಕೇಳಿಸಲ್ಲ ಅನ್ಸುತ್ತೆ. ಸ್ಕೂಲ್ ಹತ್ರ ಹೋಗಿ ಇದು ಮಾಡ್ತೀನಿ. ಸೊ ಗೈಸ್ ನೋಡಿ, ಎಲ್ಲ ಹೊರಟಿದ್ದೀವಿ, ಎಲ್ಲ ಬಾಯ್ ಮಾಡ್ತಿದ್ದಾರೆ.
ನೀವೇ ನೋಡ್ತಿದ್ದೀರಲ್ಲ, ನಾನೇನು ಹೇಳೋದೇ ಬೇಡ. ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ಲು ಸಕ್ಕತ್ತಾಗಿ ಎಂಜಾಯ್ ಮಾಡ್ತಿದ್ರೆಲ್ಲ. ನಾನು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದೆ, ಬಟ್ ಆ ವಿಡಿಯೋ ಮಾಡಿದ್ದೆಲ್ಲೋ ಸಿಗ್ತಿಲ್ಲ, ಇಷ್ಟೇ ಸಿಕ್ಕಿದ್ದು, ಅದನ್ನು ಹಾಕಿದ್ದೀನಿ. ಆಮೇಲೆ ಲೇಟ್ ಆಗ್ತಿತ್ತು, ಸ್ವಲ್ಪ ನಿದ್ದೆ ಬೇರೆ ಬರ್ತಿತ್ತು. ನಾನು ಬಂದು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಪ್ಲೇಸಿಗೆ ಬಂದೆ. ಆಮೇಲೆ ನಮ್ಮ ಲೆಕ್ಚರರ್ ಸರ್ರು ಅವರೆಲ್ಲ ಡ್ಯಾನ್ಸ್ ಆಡ್ತಿದ್ರು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಕೂತಿದ್ದೆ. ಅದಾದಮೇಲೆ ನಿದ್ದೆ ಬಂತು ಫುಲ್. ಎಲ್ಲ ಲೇಟ್ ಆಯ್ತಾಯ್ತಾ ಎಲ್ಲ ಫುಲ್ಲು ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಲ್ಲಿ ತನಕ ಫುಲ್ಲು ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ ಎಲ್ಲರೂ. ನನಗಂತೂ ಹೋಗುವಾಗಲೂ ಅಷ್ಟೇ, ಬರುವಾಗಲೂ ಅಷ್ಟೇ. ಬರುವಾಗಂತೂ ನೀವೇ ನೋಡ್ತೀರಾ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಯಾರು ಸ್ವಲ್ಪ ಆಯಿತು ಆಗದೆ ಫುಲ್ಲು ಜೋಶಲ್ಲಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು, ಹಾಡು ಹೇಳ್ಕೊಂಡು, ಅಂತ್ಯಾಕ್ಷರಿ ಆಡಿಕೊಂಡು ಎಲ್ಲ ಸಕ್ಕತ್ತಾಗಿ ಬರ್ತಿದ್ರು. ತುಂಬ ಚೆನ್ನಾಗಿತ್ತು. ಎಲ್ಲ ಸುಸ್ತಾಗಿ ಮಲ್ಕೊಬಿಟ್ಟಿದ್ರು. ಹಾಗೆ ಅಲ್ಲಿಂದ ಬರ್ತಾ ಸ್ವಲ್ಪ ಸ್ಟಾಪ್ ಕೊಟ್ಟಿದ್ದರು, ರೆಸ್ಟ್ ರೂಮ್ಗೆ ಹೋಗೋದಿದ್ರೆ ಹೋಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ತಿರ್ಗಾ ಪುನಃ ಎಚ್ಚರ ಆಯಿತು ನನಗೆ ನಾಲ್ಕು ಗಂಟೆ ಅನಿಸುತ್ತೆ. ಎಲ್ಲ ಫುಲ್ಲು ಕೋಲ್ಡಾಗಿ ವೆದರ್ ಮಾತ್ರ ಸಕ್ಕತ್ತಾಗಿತ್ತು. ಅದು ಕಿಟಕಿ ಕ್ಲೋಸೇ ಮಾಡಿರಲಿಲ್ಲ, ಫುಲ್ಲು ಗಾಳಿ ಬರ್ತಿತ್ತಲ್ಲ, ಸೊ ಅದಕ್ಕೆ ಬೇಗ ಎಚ್ಚರ ಆಗೋಯಿತು ನನಗೆ. ಒಂಥರ ತುಂಬ ಚೆನ್ನಾಗಿತ್ತು ಅಲ್ಲಿ ವೆದರು. ಆ್ಯಂಡ್ ನಾವು ದಾಂಡೇಲಿ ಹತ್ತತ್ರ ಬಂದ್ವಿ. ಒಂದು ಏಳು ಗಂಟೆ ಗಂಟ ಸರ್ರು ನೋಡ್ತಿದ್ರು ಎದ್ದೊಳ್ತಾರೇನೋ ಅಂತ. ಫುಲ್ ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ರಲ್ಲ. ಆಮೇಲೆ ಬಿಗ್ ಬಾಸಲ್ಲಿ ಸಾಂಗ್ ಹಾಕಿ ಎಬ್ಬಿಸ್ತಾರಲ್ಲ, ಆ ಥರ ಎಬ್ಸಿ ಎಬ್ಸಿ ಅಂತ ಅಂದ್ಬಿಟ್ಟು ಸಾಂಗೆಲ್ಲ ಹಾಕಿದರು. ಸಾಂಗ್ ಹಾಕಿದ್ಮೇಲೆ ಎಲ್ಲ ಎದ್ದರು. ಅಲ್ಲಿ ತನಕ ಪಾಪ ಅವರು ಸುಸ್ತಾಗಿ ಎದ್ದಿರಲಿಲ್ಲ. ನಾವೀಗ ದಾಂಡೇಲಿ ಹತ್ತತ್ರ ಇದ್ದೀವಿ. ಸೊ ಇಲ್ಲಿ ಇನ್ನೊಂದು ಏನಂತಂದರೆ, ನಾವು ಮಂಡ್ಯದಲ್ಲಿ ಎಲ್ಲ ಕಬ್ಬು ಬೆಳೆದು ರಚ್ಚಾಕಿರ್ತೀವಲ್ಲ, ಅಲ್ಲೊಂದೇ ತಾವು ನೋಡಿದ್ದಿದ್ದು, ನಂಗೆ ಗೊತ್ತಿಲ್ಲ ಎಲ್ಲ ಈ ಕಡೆಯೂ ಮಾಡ್ತಾರೆ ಅಂತ. ಇಲ್ಲೂ ಅದೇ ಥರ ಮಾಡಿದರು. ಅಂದರೆ ರಚ್ಚು ಮೆದೆ ಹಾಕ್ತಾರಲ್ಲ, ಸೊ ಆ ಥರ ಎಲ್ಲ ಇತ್ತು. ಆ್ಯಂಡ್ ಇನ್ನೊಂದಿತ್ತು, ಅದು ಸ್ಟಾರ್ಟಿಂಗಲ್ಲಿ ಏನು ಅಂತ ಗೊತ್ತೇ ಆಗ್ತಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ರಚ್ಚು ದೊಡ್ಡ ದೊಡ್ಡ ಪೀಸ್ ಥರ ಆಗಿದೆ ಅಂತ. ಬಟ್ ಅದು ಆ ಥರ ಇರಲಿಲ್ಲ, ಜೋಳಗಳನ್ನ ಆ ಥರ ಗುಡ್ಡೆ ಹಾಕಿದರು.
ಗೈಸ್, ಇವಾಗ ಬ್ರೇಕ್ ಬಿಟ್ಟಿದ್ದಾರೆ, ಸ್ವಲ್ಪ ಹೊತ್ತು ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲ ಇಳ್ದೋಗಿದ್ದಾರೆ. ಇವಾಗ ಆವಾಗಲೇ ಎದ್ವಿ, ಹಂಗೆ ಮಲ್ಕೊಂಡು ಮಲ್ಕೊಂಡು ಎದ್ದೊಳ್ತಿದ್ವಿ. ಇವಾಗ ಫುಲ್ ಎಚ್ಚರ ಆಗಿದ್ದೀವಿ ಎಲ್ಲರಿಗೂ. ಗುಡ್. ನೋಡಿ ಗೈಸ್, ಹೆಂಗ್ ಬೀಳ್ತೈತೆ. ನನ್ನ ಫ್ರೆಂಡ್ ಇಲ್ಲೇ ಬಂದು ಆಟ ಆಡ್ತಾಳಂತೆ. ಹುಷಾರ್ ಕಣೆ, ಫೋನ್ ಬಿಟ್ಬಿಟ್ಯಾ? ನಮ್ಗೆ ಗೊತ್ತಿರಲಿಲ್ಲ ಸರ್.
ನಾವಿವಾಗ ನಮ್ಮ ಹೋಮ್ ಸ್ಟೇ ಪ್ಲೇಸಿಗೆ ಬಂದಿದ್ದೀವಿ.
ಈಗ ರೂಮ್ ಕೊಟ್ಟಿದ್ದಾರೆ, ಅಲ್ಲಿಗೆ ಬಂದಿದ್ದೀವಿ. ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀವಿ. ಆಮೇಲೆ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ, ಓಕೆನಾ? ಈಗೆಲ್ಲ ಅಂಡಾಕ್ಬಿಟ್ಟಿದ್ದಾರೆ, ಆಮೇಲೆ ಎತ್ತಿರ್ತಾರಲ್ಲ ಅವಾಗ ತೋರಿಸ್ತೀನಿ. ರೂಮ್ ನಂಬರ್ ಒನ್ನಲ್ಲೇ ಇದ್ದೀವಿ ನಾವು. ಸೊ ಎಲ್ಲ ಕುತ್ಕೊಂಡು ತಿಂತವ್ರೆ, ಇಲ್ಲೊಬ್ರು ತಿಂತವ್ರೆ. ಆ್ಯಂಡ್ ಇದು ಎಂಟ್ರೆನ್ಸ್. ಸೊ ಅದು ಎಂಟ್ರೆನ್ಸಿಂದ ಬಂದ ತಕ್ಷಣ ಆ್ಯಂಡ್ ಇಲ್ಲೆರಡು ಬೆಡ್, ಇಲ್ಲೊಂದು.
ಇದು ಫುಲ್ ಡ್ರೆಸ್ ಚೇಂಜ್ ಮಾಡೋಕ್ಕೆ ಸ್ಪೇಸು. ಆ್ಯಂಡ್ ಇಲ್ಲಿ ವಾಶ್ರೂಮ್ ಇದೆ. ಸೊ ಈ ಕಡೆ ಚೆನ್ನಾಗಿದೆ ವಾಶ್ರೂಮ್ ಕೂಡ. ಅಷ್ಟೆ, ಎಲ್ಲ ಅಂಡಾಕ್ಬಿಟ್ಟಿದ್ದಾರೆ ಗೈಸ್. ಬಂದಾಗ ಚೆನ್ನಾಗಿತ್ತು. ಸೊ ಎಸ್, ಆ್ಯಂಡ್ ಆಚೆಗಡೆ ವ್ಯೂ ನೋಡಿ ಗೈಸ್, ಸೂಪರಾಗಿದೆ. ಹಿಂಗೆ ಬಿಟ್ಬಿಟ್ರೆ ಹಿಂಗೆ ಇದ್ಬಿಡ್ಬೋದು ಇಲ್ಲೇನೆ ಅನ್ಸ್ಬಿಡುತ್ತೆ. ಮಾರ್ನಿಂಗ್ ಟೈಮ್ ಚೆನ್ನಾಗಿರುತ್ತೆ, ಈಗ ಸ್ವಲ್ಪ ಬಿಸಿಲು ಬಂದಿದೆ.
ಅಡಿಕೆ ಮರನ ಅದು?
ಹ್ಞೂ, ಇಲ್ಲ, ಮಾವಿನ ಮರ ಅದು. ಅಡಿಕೆ ಮರನ ಅಂತೆ. ಅಯ್ಯೋ ಕರ್ಮ, ನೋಡಿದ್ರೆ ಗೊತ್ತಾಗಲ್ವಾ? ಸೊ ಇದು ನಮ್ಮದು ಫಸ್ಟ್ ರೂಮ್. ಅಲ್ಲಿ ಇನ್ನೊಂದು ರೂಮ್ ಇದೆ, ಅಲ್ಲೂ ರೂಮ್ಗಳಿದ್ದಾವೆ, ಅಲ್ಲೆಲ್ಲ ಇದ್ದಾವೆ. ಸೊ ಈ ರೂಮಲ್ಲಿ ನಾವು ಫೈವ್ ಮೆಂಬರ್ಸ್ ಇದ್ದೀವಿ. ಅಲ್ಲಿ ಹಂಗೆ ಡಿವೈಡ್ ಆಗಿದ್ದಾರೆ ಎಲ್ಲರೂ. ಸೊ ಸಖತ್ತಾಗಿದೆ. ಡ್ರೆಸ್ ಚೇಂಜ್ ಮಾಡಾಗಿದೆ. ಇವಾಗ ಹೋಗ್ತೀವಿ ಆಟ ಆಡೋದಕ್ಕೆ. ಇವಳು ತಿಂದಾಗಬೇಕಷ್ಟೇ, ಇವಳೊಬ್ಳು ತಿಂದರೆ ಮುಗಿಯುತ್ತೆ. ಏ ಚೆನ್ನಾಗಿ ಕಾಣಿಸ್ತಿಲ್ಲ, ನಾನು ಅನ್ಬಿಟ್ಟು ಹಾಕೋಬೇಕು. ಉರ್ಸ್ತಿದ್ದಾರೆ, ಸಾಂಗ್ ಹಾಕೊಂಡು ಹಾಕೊಂಡು ಡ್ಯಾನ್ಸ್ ಮಾಡ್ತಾವ್ರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ. ಇಲ್ಲಿ ನೋಡಿದ್ರೆ ಇವರು ಎಮ್ಮೆಗಳ ಥರ ಹೋಗ ಹೆಂಗೆ ಎಸಿತಾಳೆ ನೋಡು ಬೇವರ್ಸಿ. ಲೇಟ್ ಮಾಡ್ತಿದ್ದಾರೆ, ಬನ್ನಿ ಅಂದರೆ ಬರ್ತಾನೆ ಇಲ್ಲ. ವೆದರ್ ಚೇಂಜ್ ಆಗಿರೋದಕ್ಕೆ ನನ್ನ ಮುಖದಲ್ಲಾಗಲೇ ಪಿಂಪಲ್ಸ್ ಬರ್ತಿದೆ ಗಾಯ್ಸ್. ಎಲ್ಲ ಇವಳಿಂದಾನೆ. ಇವಳು ಬಾ ಬಾ ಅಂದಿದ್ದಕ್ಕೆ ಬಂದಿದ್ದು ನಾನು, ಇಲ್ಲಾಂದರೆ ಬರ್ತಿರ್ಲಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವಳೇನೋ ಹೇಳ್ತಿದ್ದಾಳೆ, ಕೇಳಿಸ್ತಿಲ್ಲ, but it's okay, done. Swimming pool ಹತ್ರ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ, ಓಕೆನಾ?
ಸೊ ಗೈಸ್, ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ಸ್ವಿಮ್ಮಿಂಗ್ ಪೂಲಲ್ಲಿ. ಅಲ್ಲಿ ಸಾಂಗ್ ಹಾಕಿದ್ರು, ಡ್ಯಾನ್ಸ್ ಆಡಿಕೊಂಡು ಹಂಗೆ ಸ್ವಿಮ್ ಮಾಡಿಕೊಂಡು ಎಲ್ಲ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಸ್ವಲ್ಪ ನಾನು ಸ್ವಿಮ್ ಮಾಡೋದು ಕೂಡ ಕಲಿತೆ ಇಲ್ಲಿ ಬಂದಮೇಲೆ. ಆಮೇಲೆ ನಮ್ಮ ಜೊತೆ ಲೆಕ್ಚರರ್ಸು ಕೂಡ ಬಂದು ಆಟ ಆಡ್ತಿದ್ರು. ಸರ್ ಜೊತೆ ಟ್ರೈನಲ್ಲಿ ಹೋಗೋ ಥರ ಎಲ್ಲ ಆಟ ಆಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವೆಲ್ಲ. ಅಲ್ಲಿಂದ ಬಂದು ಏನು ಫ್ರೆಶ್ ಅಪ್ ಆಗಲಿಲ್ಲ, ಇನ್ನೊಂದು ಪ್ಲೇಸ್ಗೆ ಹೋಗಬೇಕಿತ್ತು. ಸೊ ನಾಷ್ಟ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಆಟ ಆಡಿಕೊಂಡು ತಿರ್ಗಾ ಊಟ ಮಾಡಿಬಿಟ್ಟು ಅಲ್ಲಿಂದ ನಾವು ಹೊರಟಿದ್ದೆ ಸಾಗರ್ಸ್ ವೈಲ್ಡ್ ವೇವ್ಸ್ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಅಡ್ವೆಂಚರ್ ಝೋನ್ ಆಗಿತ್ತದು. ಅಲ್ಲಿಂದ ಆಟ ಆಡಿಕೊಂಡು ಬಂದು ನಿಂತಿದ್ವಿ. ಇನ್ನೂ ಯಾರೂ ತುಂಬ ಜನ ಬಂದಿರಲಿಲ್ಲ, ಎರಡೆರಡು ಸಲ ಹೋಗಿ ಆಟ ಆಡ್ತಿದ್ರು. ಸೊ ಲೇಟ್ ಆಯಿತು, ಸನ್ಸೆಟ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು ವೀವಲ್ಲಿ. ಅಲ್ಲಿಂದ ಮುಗಿಸ್ ಬಂದು ಹಂಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು. ಆಟ ಆಡ್ಕೊಂಡು ಬಂದಿದ್ದೀವಿ ಅಂದಮೇಲೆ ಹೊಟ್ಟೆ ಹಸಿಯುತ್ತಲ್ವ. ಸೊ ಹಾಗೆ ಏನಾದರೂ ತಿನ್ನೋಣ ಅಂತ ನೋಡ್ತಾ ಇದ್ವಿ ಆ ಕಡೆ ಈ ಕಡೆ.
ನಾವು ಆಟ ಆಡ್ಕೊಂಡು ಬಂದ್ವಿ. ಬಂದು ಹೊಟ್ಟೆ ಹಸಿತೈತೆ, ಏನಾದ್ರು ತಿನ್ನಬೇಕು ಅಂದರೆ ಸಮೋಸ ಒಂದು ಐತೆ, ನೋಡೋಣ ತಗೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಹೆಂಗೆ ಕಾಣಿಸ್ತೈತಿ ಇಲ್ಲಿ? ಬಿಸಿಲು ಕಾಣಿಸ್ತಿಲ್ಲ. ಐದು ಗಂಟೆ ಆಗೈತೆ. ನಾವು ಬಂದಿದ್ದು ಎರಡೂವರೆನಾ ಸ್ಫೂರ್ತಿ? ಹ್ಞೂ, ಎರಡೂವರೆಗೆ ಬಂದು ಐದು ಗಂಟೆ ಐತೆ, ಇನ್ನೇನು ಕ್ಲೋಸಿಂಗ್ ಟೈಮ್ ಆಯಿತು. ಇವಾಗ ನಾವು ತಿರ್ಗಾ ನಮ್ಮದು ಇರುತ್ತಲ್ಲ, ಹಾಂ, ಅಲ್ಲಿಗೆ ಹೋಗಬೇಕು.
ನಮ್ಮ ಲೆಕ್ಚರರ್ಸ್ ಎಲ್ಲ ಇನ್ನೂ ಆಟ ಆಡೋಕೆ ಹೋಗಿದ್ದಾರೆ. ಸೊ ಅದಕ್ಕೆ ಇಲ್ಲೆಲ್ಲ ಓಡಾಡ್ತಿದ್ದೀವಿ. ಸಮೋಸ ತಗೊಂಡು ತಿನ್ನೋಣ ಅಂತ ಬಂದ್ವಿ. ನೋಡೋಣ, ಏನೋ ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಐತಂತೆ, ಯಾವ್ದು ಚೆನ್ನಾಗಿರುತ್ತೆ ನೋಡಿ ತಗೋಬೇಕು.
ಸೊ ಇದೇ ನೋಡಿ ಎಂಟ್ರೆನ್ಸ್ ಆಟ ಆಡೋದು. ನಾವು ಆ್ಯಕ್ಚುಲಿ ಆಟ ಆಡಬೇಕಾದ್ರೆ ಫೋನ್ ತೊಗೊಂಡೋಗಿರಲಿಲ್ಲ. ಅಲ್ಲೆಲ್ಲ ಆಟ ಆಡ್ತಿರ್ತೀವಿ ನೀರಲ್ಲಿ ಬೇಡ ಅಂದ್ಬಿಟ್ಟು ಅಲ್ಲಿಂದ ಎಲ್ಲ ಬಂದರು. ಇವಾಗ ನಾವು ಹೋಮ್ ಸ್ಟೇ ಇದ್ವಲ್ಲ, ಅಲ್ಲಿಗೆ ಹೊರಟಿದ್ವಿ. ಆ್ಯಕ್ಚುಲಿ ಏನಂತಂದರೆ ಇಲ್ಲಿ ನೆಟ್ವರ್ಕೇ ಸಿಗಲ್ಲ. ನಾವು ಹೋಗಿದ್ದು ಯಾವ ಪ್ಲೇಸಲ್ಲೂ ನೆಟ್ವರ್ಕೇ ಇರಲಿಲ್ಲ. ಫುಲ್ಲು ಮೊಬೈಲ್ ಇಲ್ಲ, ಏನಿಲ್ಲ. ಅಲ್ಲಿ ಅಟ್ಯಾಚ್ ಆಗೋದು ಯಾರ ಹತ್ರನೂ ಕನೆಕ್ಟೇ ಆಗ್ತಿರ್ಲಿಲ್ಲ. ನಾವು ಅಮ್ಮ, ಫ್ಯಾಮ್ಲಿ ಯಾರಿಗೂ ಯಾರೂ ಫೋನ್ ಮಾಡಿರಲಿಲ್ಲ. ನಮ್ಮ ನಮ್ಮ ಸರ್ದೊಬ್ರದ್ದು ನೆಟ್ವರ್ಕ್ ಸಿಗ್ತಿತ್ತು. ಅಂದರೆ ಅವ್ರದ್ದೇನೋ ಸಿಮ್ ಚೇಂಜ್ ಇದೆಯಂತೆ. ಅಲ್ಲಿಂದ ಬಂದು ಫೈರ್ ಕ್ಯಾಂಪ್ ಮಾ ಹಾಕ್ಕೊಂಡು ಕೂತಿದ್ವಿ. ಹಾಗೆ ಸ್ವಲ್ಪ ಗೇಮ್ ಆಡಿಸಿದ್ರು ಟ್ರಿಪ್ ಆರ್ಗನೈಸರು, ತುಂಬ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಬೇರೆ ಏನೋ ಅಂದ್ಕೊಂಡಿದ್ವಿ, ಟ್ರಿಪ್ ಫೈರ್ ಕ್ಯಾಂಪ್ ಅಂತ ಪ್ಲ್ಯಾನ್ ಮಾಡಿದ್ದಿತ್ತು. ಬಟ್ ಅಲ್ಲಿ ಆಗಲಿಲ್ಲ ಅದೆಲ್ಲ. It's okay, ಚೆನ್ನಾಗಿತ್ತು. Thank you for watching, keep supporting. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.